ನಮ್ಮ ಹೆಣ್ಣು ಮಕ್ಕಳು ನಿಮ್ಮನ್ನು ಒದ್ದು ಆ ಬಿಲ್ಲನ್ನು ರಿಜೆಕ್ಟ್ ಮಾಡುವ ತನಕ ಬಿಟ್ಟಿಲ್ಲ ಅಂತ ಹೇಳಿದ್ರೆ, ಈ ಈ ದೇಶದಲ್ಲಿರುವಂತಹ ಗಂಡು ಮಕ್ಕಳು ಬಂದ್ರೆ ನಿಮ್ಮನ್ನು ಕೂಡ, ನೀವು ಬಂದಂತಹ ಯಾವ ರಾಷ್ಟ್ರದಿಂದ ಬಂದಿರಿ, ಯಾವ ಸಂತತಿಗಳು ನೀವು, ಆ ಸಂತತಿಗಳನ್ನು ಕೂಡ ಈ ಮುಸಲ್ಮಾನ್ ಸಮುದಾಯ ಮುಗಿಸ್ಲಿಕ್ಕಿದೆ ಎನ್ನುವಂತಹ ಸ್ಪಷ್ಟ ಸಂದೇಶವನ್ನು ಈ ಬಿಜೆಪಿ ಸರ್ಕಾರಕ್ಕೆ ಮತ್ತು ಆರ್ ಎಸ್ ಎಸ್ಗೆ ನೀಡಕ್ಕೆ ನೀಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದೇ ರೀತಿ ಇಲ್ಲಿರುವಂತಹ ಮೀಡಿಯಾಗಳು, ರಾಷ್ಟ್ರೀಯ ನ್ಯಾಷನಲ್ ಮೀಡಿಯಾ ಇರ್ಬೋದು, ಸ್ಟೇಟ್ ಮೀಡಿಯಾ ಇರ್ಬೋದು, ಆ, ತಾಲೂಕ್ ಮೀಡಿಯಾ ಇರ್ಬೋದು, ಈ ಮೀಡಿಯಾಗಳು ಈ ಮೀಡಿಯಾಗಳು ಬಿಜೆಪಿ ಸರ್ಕಾರದ ಕೈಗೊಂಬೆಯಾಗಿ ಕೆಲಸ ಮಾಡ್ತಾರೆ. ಕೈಗೊಂಬೆಯಾಗಿ ಅಂತ ಮೀಡಿಯಾಗಳಿಗೂ ಕೂಡ ಸ್ಪಷ್ಟ ಸಂದೇಶ ಕೊಡ್ತಾ ಇದ್ದೇನೆ. ನಮ್ಮ ಮಕ್ಕಳಿಗೂ ಕೂಡ ನಾವು ಜರ್ನಲಿಸಂ ಕಲಿಸಿ, ಜರ್ನಲಿಸಂ ಓದಿಸಿ, ಆ ಮೀಡಿಯಾಗಳಿಗೂ ಕೂಡ ನಾವು ಉತ್ತರ ಕೊಡ್ಲಿಕ್ಕಿದೆ ಅನ್ನುವಂಥ ಸ್ಪಷ್ಟ ಸಂದೇಶವನ್ನು ಮೀಡಿಯಾ ಕೆಲವೊಂದು ಕೆಲವೊಂದು ಮೀಡಿಯಾಗಳಿಗೂ ಕೂಡ ಸ್ಪಷ್ಟ ಸಂದೇಶವನ್ನು ಕೊಡ್ತಾ ಇದ್ದೇನೆ.
ಕೆಲವೊಂದು ಮೀಡಿಯಾ ಅಂತ ಹೇಳಿ, ಯಾರು ಇರಂಗಿಲ್ಲ, ಇರಂಗಿಲ್ಲ ನಾಳೆ ಬೆಳಗ್ಗೆ.
ಓಕೆ ಓಕೆ ಸ್ಪಷ್ಟ ಸಂದೇಶವನ್ನು ಕೊಡ್ತಾ ಇದ್ದೇನೆ.
ಕೆಲವೊಂದು
ಅದೇ ರೀತಿ ಇಲ್ಲಿ ಬಂದಿರುವಂತಹ ಎಲ್ಲ ಮುಸ್ಲಿಂ ಬಾಂಧವರಿಗೂ, ಎಲ್ಲಿ ಬಂದಿರುವಂತಹ ಮುಸ್ಲಿಂ ಬಾಂಧವರಿಗೂ ಕೆಲವೊಂದು ಮೀಡಿಯಾಗಳು ಹಾ, ಹಾ.
ನೀವು ಒಬ್ರು ಮಾತಾಡಿದ್ರೆ ಎಲ್ಲರಿಗೂ ಬಯಸ್ಬೋದು.
ಈ ದೇಶದಲ್ಲಿ ಈ ದೇಶದಲ್ಲಿ ಹತ್ತೊಂಬತ್ತು ನೂರ ನಲವತ್ತು.